ವನ್ಯಜೀವಿ ಸಂರಕ್ಷಣೆ ಮಾಡಬೇಕು ಅಂದ್ರೂ ನಮಗೊಂದು ಡಿಗ್ರಿ ಅನ್ನೋದು ಬಹಳ ಮುಖ್ಯ ಅಂತ ಗೊತ್ತಾಯಿತು.
ಹ್ಮ್, ಹ್ಮ್.
ಹಾಗಾಗಿ ಅದು ಮುಗಿದ ಮೇಲೆ ನಾನು ಇಂಜಿನಿಯರಿಂಗ್ ಮುಗಿಸ್ದೆ. ನಾನು ಮುಗಿಸ್ದೆ, ವಾಪಸ್ ಬಂದು ಇಂಜಿನಿಯರಿಂಗಿಗೆ.
ಓ ಓಕೆ. ಕೆಲಸ ಮಾಡಿ ಆಮೇಲೆ ಇಂಜಿನಿಯರಿಂಗ್ ಮುಗಿಸಿದ್ರಿ.
ಅಷ್ಟೊತ್ತಿಗೆ ನನಗೆ ಅರ್ಥ ಆಯಿತು ಬೆಲೆ, ವಿದ್ಯೆಯ ಬೆಲೆ ಅರ್ಥ ಆಯಿತು, ಡಿಗ್ರಿ ಬೇಕೇ ಬೇಕು.
ಹಾ. ಹ್ಮ್.
ಬಂದು ಇಂಜಿನಿಯರಿಂಗ್ ಮುಗಿಸಿದ್ಮೇಲೆ ನನಗೆ ಜರ್ಮನಿ ಮತ್ತು ಕೆನಡಾಗೆ ಹೊರಟೋದೆ ನಾನು. ಆದರೆ ಯಾವಾಗಲೂ ನನಗೆ ವನ್ಯಜೀವಿಗಳ ಬಗ್ಗೆ ಹಿಡಿತ ಮತ್ತು ಅದು ಎಳಿತದಲ್ಲ, ತುಡಿತಾ ಇರ್ತದಲ್ಲ, ಹಾಗಾಗಿ 96ರಲ್ಲಿ ವಾಪಸ್ ಬಂದುಬಿಟ್ಟೆ ನಾನು.
ತುಡಿತ. ಹ್ಮ್. ಹ್ಮ್.
ತುಮಕೂರಿನಲ್ಲಿ ಒಂದು ಗ್ರನೈಟ್ ಕಂಪ್ನಿಯಲ್ಲಿ ಕೆಲಸಕ್ಕೆ ಸೇರಿದೆ ನಾನು. ಆದರೆ ಕೆಲಸ ಮಾಡೋಕ್ಕೆ ಆಗ್ತಾ ಇರಲಿಲ್ಲ ನನಗೆ. 3 ತಿಂಗಳು ಪ್ರಯತ್ನ ಪಟ್ಟೆ, ಆಗಲಿಲ್ಲ ನಾನು. ಆಮೇಲೆ ಬಿಟ್ಟು ವನ್ಯಜೀವಿ ಸಂರಕ್ಷಣೆಗೆ ಸೇರ್ಕೊಳ್ಬೇಕು ಅಂದ್ಕೊಂಡೆ. ಅದರೊಟ್ಟಿಗೆ ಬೇರೆ ಏನಾದರೂ ಮಾಡು ಅಂತ ನಮ್ಮ ತಂದೆ ಹೇಳಿದ್ರು. ನಮ್ಮ ತಂದೆಗೆ ನಾನು ವನ್ಯಜೀವಿ ಸಂರಕ್ಷಣೆಗೆ ಹೋಗ್ಲಿಕ್ಕೆ ಪೂರ್ಣಾವಧಿ ಹೋಗೋದು ಅಷ್ಟಿಷ್ಟ ಇರಲಿಲ್ಲ.
ಹ್ಮ್.
ಯಾಕೆಂದರೆ ಅದು ಗೊತ್ತಲ್ಲ, ಮಧ್ಯಮ ವರ್ಗದ ಕುಟುಂಬಗಳಿಗೆ ನಮ್ಗೆ ಜೀವನ ಮುಖ್ಯ ಆಗ್ತದೆ. ಅವ್ರು ಏನೇನೋ ಪ್ರಯತ್ನ ಪಟ್ಟರು, ಯುರೇಕಾ ಫೋರ್ಬ್ಸಲ್ಲಿ ಕೆಲಸ ಮಾಡಿಸಿದ್ರು, ವ್ಯಾಕ್ಯೂಮ್ ಕ್ಲೀನರ್ ಮಾರೋದು. ಒಂದು ದಿವಸ ಹೋಗಿ ಬಿಟ್ಬಿಟ್ಟೆ ಆ ಕೆಲಸನ. ಫರ್ನಿಚರ್ ಮಾರೋ ಒಂದು ಕಂಪ್ನಿ ಇತ್ತು, ಅಲ್ಲಿಗೆ ಸೇರೋಕ್ಕೆ ಪ್ರಯತ್ನ ಪಡಿಸಿದ್ರು, ಅಲ್ಲಿಗೆ ಸೇರ್ಸೋಕ್ಕೆ ಏನೇನೋ ಆಯಿತು. ಕೊನೆಗೆ ಇದು ಗ್ರನೈಟ್ ಕಂಪ್ನಿಗೆ ಸೇರಿದ್ರು, ಅಲ್ಲಿ 3 ತಿಂಗಳಲ್ಲಿ ಕೆಲಸ ಮಾಡಿ ಬಿಟ್ಬಿಟ್ಟೆ.